ಕತ್ತರಿಸುದು ಅಂದ್ರೆ ಏನ್ರಿ? ಒಂದ್ ಇದ್ದದ್ ಎರಡು ಮಾಡೋದು.
ಅದ ಕತ್ರಿ ಗುಣ.
ಹಾ ಹಾ.
ಈ ನಮ್ಮ ಉತ್ತರ ಕರ್ನಾಟಕದೊಳಗ ಕತ್ತರಿಸಿ ಬರ್ಲಿ ಅಂದ್ರೆ ಬಿರ್ಸ್ನೆ ಅಂದಂಗ, ಜಾಡಸ್ ಮಕ್ಕಳ ಮ್ಯಾಲಿಗೆ ಅಂದಂಗ ಅದು.
ಹಾ ಏ ಹಾ, ಒಟ್ಟು ಜಾರ ಸಣ್ಣ.
ಹಾ, ಮಕ್ಕಳ ಮ್ಯಾಲಿಗೆ ಸಳ ಬಿಡಬೇಡ ಅಂದಂಗ ಅದು.
ಹೌದು.
ಹೌದಿಲ್ಲ? ಚಿಕ್ಕೋಡಿ ತಾಲೂಕದಾಗ ಇದು ನಮ್ಮ ಬಸವ ಜನ್ಮಭೂಮಿ, ಬಸವಣ್ಣವ್ರು ಹುಟ್ಟಿದಂತ ನಾಡದ.
ಹಾ
ಇಲ್ಲಿ ನಮ್ಮ ಮಟ್ಟಾಳ ಗ್ರಾಮದಾಗ ಜಡ್ಜ್ಗಳು ಅದಾರ.
ಏ ಅದಾರ.
ನೀವು ಕೂತ್ ಬಿಡ್ರಿ, ನೀವು ಅಲ್ಲಿ ಕುಂದ್ರಿ.
ಒಂದ್ ಕುರ್ಚಿ ಕೊಡ್ರಿ ಸರ್.
ಇಲ್ಲಿ ಬಸವಣ್ಣವ್ರು ವಿಶ್ವಕ್ಕೆ ಗುರು ಆಗ್ಯಾರ ಅವ್ರು. ಅಲ್ಲಿ ಚಿಕ್ಕೋಡಿ ಆಗ್ರಿ ನೀವು, ಚಿಕ್ಕೋಡಿ ತಾಲೂಕದಾಗ ಇರ್ರಿ ನೀವು, ಕೂತ್ ಬಿಡ್ರಿ ಅಪ್ಪ ಅವ್ರು.
ಹಾ
ನಮ್ಮ ಇಲ್ಲಿ ವಿಶ್ವ ಗುರುಗಳದಾರ. ಯಾರು? ನಮ್ಮ ಸಿದ್ದು ಮಾಸ್ತರ್ ಅದಾರ, ಆಯ್ತ, ನಮ್ಮ ನಾಗು ಮಾಸ್ತರ್ ಅವ್ರು ಅದಾರ, ಹನುಮಂತ ಮಾಸ್ತರ್ ಅವ್ರು ಅದಾರ. ಇಲ್ಲಿ ನೀವು ಭಾಗವಹಿಸಕ್ ಹೋಗ್ಬೇಡ್ರಿ. ಇಲ್ಲಿ ಮಟ್ಟಾಳ ಗ್ರಾಮದ ಒಬ್ಬ ಏನು ಸಣ್ಣ ಕೂಸು ಏನ್ ಹೇಳ್ತಾರ ಅದ್ರ ಪ್ರಕಾರ ನಡೀದು.
ಹಾ
ಒಟ್ಟ ಇವತ್ತ ಸರ ನಾವೇನ್ ಹೇಳ್ತಾ ಕೇಳ್ರಿ, ಒಟ್ಟ ಇವತ್ತ ಪ್ರಿಂಟ್ ಮಾಡ್ಕೊಂಬರ್ಕರ.
ನಾವ್ ನಮಗ ಒಂದೊಂದು ಹಾಕ್ರಲ್ಲ ಹಿಂದಿನವ್ರಿ, ನಾವೆಂದ ಹಾಕೊಳ್ಳೋದು ಹೂವಿನಾರ.
ನಿನಗೂ ಹಾಕ ಹಾಕ್ತಾ ತಡಿ, ಹಂಗ ಅವಸರ ಮಾಡಬೇಡ.
ಹಾ, ಏ ಹಾಕ್ತಾರಲ್ಲ.
ದನಿ ಸಣ್ಣ ಬರ್ಬೇಕ್ರಿ ಮೊದಲ. ಯಾಕೆ ಕತ್ತರಿಸಿ ಬಂದ್ರ ಮತ್ತೆ ಇಲ್ಯಾಕೆ ಉಳಿತದ? ತಾಡಪತ್ರ ಹರಿದು ಹೊಕ್ಕದ.
ಹಾಲ.
ಇರ್ಲಿ ಬರು, ಇಲ್ಲಿ ಮಂದಿ ಬಾಳ ಬಿರ್ಸದಿಲ್ಲಿ
ಹಾ ಏ ಹಾ ಬಿರ್ಸದಪ್ಪ, ಬಿರ್ಸಿ ಇದೇವ್ ನಾವು.
ಈ ಮಟ್ಟಾಳ ಗ್ರಾಮದೊಳಗ ಪುಣ್ಯಾತ್ಮರೇ ಹೇಳಕತ್ತಾರ ಅವ್ರು.
ಏನ್ ಹೇಳಕತ್ತಾರ ಮಕ್ಕಳವ್ರು?
ಕತ್ತರಿಸಿ ಬರ್ಲಿ ಅನ್ನಕತ್ತಾರ ಅವ್ರು.
ಹಾ ಹಾ ಹಾ, ಕತ್ತರಿಸಿ ಬರ್ಲಿ ಅನ್ನಕತ್ತಾರ ಅವ್ರು. ಕತ್ತರಿಸಿ ಬರ್ಲಿ ಅಂದ್ರೆ ಇದು ಹೆಂಗಪ್ಪ ಮಾತಾ?
ಇದು ಶಬ್ದದ ಅರ್ಥ ಗೊತ್ತಾನೆ ಬರು.
ಕತ್ತರಿಸುದು ಅಂದ್ರೆ ಏನ್ರಿ? ಒಂದ್ ಇದ್ದದ್ ಎರಡು ಮಾಡೋದು.
ಅದ ಕತ್ರಿ ಗುಣ.
ಹಾ ಹಾ.
ಈ ನಮ್ಮ ಉತ್ತರ ಕರ್ನಾಟಕದೊಳಗ ಕತ್ತರಿಸಿ ಬರ್ಲಿ ಅಂದ್ರೆ ಬಿರ್ಸ್ನೆ ಅಂದಂಗ ಅದು.
ಹಾ ಏ
ಜಾಡಸ್ ಮಕ್ಕಳ ಮ್ಯಾಲಿಗೆ ಅಂದಂಗ ಅದು.
ಹಾ, ಒಟ್ಟು ಜಾರ ಸಣ್ಣ.
ಹಾ, ಮಕ್ಕಳ ಮ್ಯಾಲಿಗೆ ಸಳ ಬಿಡಬೇಡ ಅಂದಂಗ ಅದು.
ಹೌದು ಹೌದು.
ಹೌದಿಲ್ಲ? ಅದಕ್ಕೆ ಇವತ್ತು ದಿವಸ ಈ ಕಾರ್ಯಕ್ರಮಕ್ಕೆ ಕಾರಣಕರ್ತನಾಗಿರ್ತಕ್ಕಂಥ
ಹಾ, ಯಾರಿಪ್ಪ?
ಹಾಲು ಮತದ ಕುಲದೈವನಾಗಿರ್ತಕ್ಕಂಥ ಅವತಾರ ಪುರುಷ ಬೀರದೇವರ ಕರ್ತೃಗತಿಗೆ ಕೂಡ ಭಕ್ತಿಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ ಕೂಡಿರ್ತಕ್ಕಂಥ ಗುರುಗಳಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದ್ರಿಗೂ, ಅಕ್ಕ ತಂಗಿಯರಿಗೂ, ಜಟ ಮಾಡೋರಿಗೆ,
ಹೌದು. ಹಾ ಸಲ್ಲಿಸುತ್ತ ಹೌದಪ್ಪ ಹೌದು. ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ,
ನೆರೆ ಹಳ್ಳಿಗಳಲ್ಲಿ ಅವಶ್ಯಂತ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳು ಕೂಡ
ಹಾ, ಏನ್ ಮಾಡ್ಯಾರದ್ರಿ ಗುರುಗಳ?
ಕೋಳೂರಿ ಗ್ರಾಮ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘದ ಪರವಾಗಿ ಮತ್ತೊಮ್ಮೆ ವಂದನೆಗಳನ್ನ ಸಲ್ಲಿಸುತ್ತಾ ವಿಜಯಪುರ ಜಿಲ್ಲೆಯ ನೂತನ ಕೋಲಾರ ತಾಲೂಕಿನ ಪೈಕಿ ಈ ಮಟ್ಯಾಳ ಗ್ರಾಮ ಒಳಗೆ ಏನಾಗ್ಯದಪ್ಪ ಅಂತಾರ, ಬೀರ್ಲಿಂಗೇಶ್ವರನ ಒಂದು ಜಾತ್ರೆ ನಿಮಿತ್ತವಾಗಿ
ಹಾ ಸಲ್ಲಿಸುತ್ತ ಹೌದಪ್ಪ ಹೌದು. ಹಾ, ಏನ್ ಮಾಡ್ಯಾರು? ಹಾ, ಏನ್ ಮಾಡ್ಯಾರಪ್ಪ ಇಲ್ಲಿ?
ಸತ್ಯ ಸಿದ್ಧರ ಇತಿಹಾಸವನ್ನ ಕೇಳಬೇಕಾದ ಹವ್ಯಾಸ ಇಟ್ಕೊಂಡ
ಹಾ ಏನ್ ಮಾಡ್ಯಾರು?
ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾ ಸಂಘಗಳನ್ನ
ಹಾ ಇಲ್ಲಿ ಬರಮಾಡಿಕೊಂಡಾರ. ಇವು ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾಗಾಯನ ಸಂಘ ಯಾವ ಜಿಲ್ಲಾದದಾವ, ಯಾವ ತಾಲೂಕದದಾವ, ಎಷ್ಟು ಗಂಟೆಗೆ ಬಂದಾವ, ಯಾರು ಊಟ ಮಾಡ್ಯಾವ ಹೇಳೋದ್ರಿ ಏನು? ಮಾಸ್ತರ್ ಚಾ ಕುಡ್ಯಾಕ ಹೋರಿ, ನಾ ಮಾಸ್ತರ್ ಕರದ್ರಿ.
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪಕ್ಕಿ ಕೋಳೂರಿ ಗ್ರಾಮ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ ಸಂಘ ಒಂದು.
ಹೌದು ಹಾ ಒಂದಪ್ಪ.
ಹಾ, ಇದು ಒಂದು.
ಹೌದು.
ಇನ್ನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ
ಹಾ ಸುಕ್ಷೇತ್ರ ಸುಲ್ತಾನ್ಪುರ ಗ್ರಾಮದ
ರಾಮಲಿಂಗೇಶ್ವರ ಡೊಳ್ಳಿನ ಕಲಾ ಸಂಘವನ್ನ ಈ ರೀತಿಯಾಗಿ ಎರಡು ಮೇಳಗಳನ್ನ ಇಲ್ಲಿ ಕುಡಿಸಿದಾಗದ ಪುಣ್ಯಾತ್ಮರೇ.
ಹೌದು.
ಸತತವಾಗಿ ಕಾರ್ಯಕ್ರಮ ಇರುವುದರಿಂದ
ಹಾ ಏನ್ ಅಲಾಕತ್ತಾವ್ರಿ ಗುರುಗಳ?
ನಾವು ಮಾತಾಡುವಂತ ಮಾತಿನೊಳಗಲಿ, ಹಾಡುವಂತ ಹಾಡಿನೊಳಗಾಗಲಿ, ನಾವು ಬಾರ್ಸಾಡುವಂತ ಒಂದು ವಾದ್ಯದೊಳಗ
ಹಾ ಏನ್ ಅಲಾಕತ್ತಾವಪ್ಪ? ತಪ್ಪಾಗ್ಲಾಕತ್ತಾವ.
ಅನೇಕ ರೀತಿಯಲ್ಲಿ ಲೋಪದೋಷಗಳಾಗಬಹುದು.
ತಪ್ಪಾಕಾವ್ರಿ ಗುರುಗಳ. ನಿಮ್ ಹೆಣಕ್ಕ ಹತ್ತು ಹದಿನೈದು ಇಪ್ಪತ್ತೈದು ಸಾವಿರ ರೂಪಾಯಿ ಕಮಿಟಿ ಚಂದ ಮಾಡ್ಯಾರ, ತಪ್ಪಾಕಾವು. ಒಳ್ಳೆ ತೆಗೆದ್ರೆ ಕಾಲಾದ ಮೊಮ್ಮಕ್ಕಳ್ರಿ.
ಯಾರಿಗೂ ನನಗೆ ಏನು ಬರುದು?
ಇಲ್ರಿ, ಅದು ಬ್ಯಾರೆ ಹೇಳ್ರಿ.
ಹ ಇಲ್ಲ, ಹಂಗ ಬೇಬೇಡ ಬರು ನಮಗ.
ತಪ್ಪಾಕಾರಿ ಗುರುಗಳ, ರೊಕ್ಕ ಕೊಟ್ಟಾರಿಲ್ರಿ ನಿಮಗ?
ಏ ಬರಬರಿ ಅದನ್ನ ಕೇಳು.
ಹ್ಞೂ
ಈ ಮೊಮ್ಮಕ್ಕಳಿಂದಲೇ ಅದು ನನಗ್ ವಜ್ಜೆ ಆಗ್ಯದ.
ಹೆಮ್ಮೆ ಆಡೋರು ಎಲ್ಲಿ ಹೋಗ್ಯಾರ ನೋಡ್ರಿ ಮೊಮ್ಮಕ್ಕಳು ಇಬ್ರು ಇಲ್ಲಿ ಅವರು.
ಇಲ್ಲಿ ನಾಡ್ಗಳು.
ನೋಡ್ರಿ ಇಲ್ಲೇ ಅದ್ರಿ.
ಹಾ, ಇಲ್ಲೇ ಅದಾರ ಅವರು.
ಹೌದು.
ಇಲ್ಲಿ ವಿಚಾರ ಮಾಡುವಂತ ಮಾತ ಅಗದಿ ನೀವು ಐದು ಗಂಟೆಗೆ ಟೈಮ್ ಕೊಟ್ಟಾರ ಕಮಿಟಿ ಅವರು.
ಹಾ
ಇದು ಕೋಳೂರಿಗೆ ಸಿದ್ದಮ್ಮಕ್ಕನ ಮ್ಯಾಳದ್ರಿ ಇದು.
ಹಾ ಹಗರ ಮೇಳ ಇದು.
ಇದು ಬೆಂಕಿ ಯಾವಾಗ ಹತ್ತದ ಗೊತ್ತಿಲ್ಲ.
ಒಂದ್ ಕ್ವಿಂಟಲ್ ಮೇಳ ಅದ್ರಿ ಇದು.
ನೀವು ಅಗದಿ ನೀಟ್ ಕುಂದ್ರದ್ ಮಾಡ್ರಿ. ಯಾಕೆ ಹತ್ತುವಲ್ದಲ್ಲ ಅಂತ ಹಿಂಗ ಅನ್ನಕ್ ಹೋಗ್ಬೇಡಿ. ನೀವು ಹತ್ತುದ ಹತ್ತದ ಗ್ಯಾರಂಟಿನೇ ಅದ.
ಏ ಹತ್ತದ ಹತ್ತದ ಗ್ಯಾರಂಟಿ.
ಹತ್ತು ಹತ್ತುದು ಗ್ಯಾರಂಟಿ ಹತ್ತದ. ಥೋ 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 ಥೋ.
ಅಕಸ್ಮಾತ್ ಗುರುಗಳ ಬೆಂಕಿ ಹತ್ತಂದ್ರ ನಾವು ಬಿಟ್ಟು ಹೋಗ್ಬೇಕಾಗ್ತದ.
ಎಲ್ಲ ಅದನ್ನ ಒಂದ್ ಸ್ವಲ್ಪ ಸಮಾಧಾನ. ಈಗ ನಿಂದ ಪರಿಹಾರ ಮಾಡ್ಬೇಕಾಗ್ಯದ.
ಹೌದು.
ತಪ್ಪ ಯಾಕೆ ಹಾಕದ? ರೊಕ್ಕ ತಗೊಂಡ್ ಬಂದಿರಿ ಅಂತ.
ಹಾ ಅದನ್ನೇ ಎಲ್ಲ ಆಗತ್ತೇನ್ರಿ ಗುರುಗಳು. ನಾನು
ನಮ್ಮ ಮ್ಯಾಳಿ ನೀ ಹಂಗ ಬಂದೇನು?
ನಾವು ಹಂಗೆ ಬಂದಿಲ್ರಿ ಗುರುಗಳ.
ಏಟ್ ತಗೊಂಡಿ?
ನಾವು ತೊಡೆ ತೊಗೊಂಡಿದ್ದೇವ್ರ ಖರೆ, ಆದ್ರೂ ನಾವು ಪಗಾರ ಬಿಟ್ಟು ಹೋದೇವ್ ಮನ್ಯಾಗ. ನಮ್ಮ ಹೆಂಡ್ರ ಹಾಜಾ ಬೆಲ್ಲ ತಗೊಂಡ್ ನಿಂದಿರ್ತಾರ್ರಿ. ನಿನ್ನೆ ಹೆಂಡ್ತೀವ ಬಾರ್ತಾರಕ್ ಹೋಗ್ಯಾಳ, ಹಡ್ಲ್ಯಾಕ ಹೋಗ್ಯಾಳತ್ರಿ ಹೊಸ್ತಾಗಿ.
ಹಾ ನೋಡು, ನಿನ್ ಎಬಸ್ಬೇಕಾದ್ರೆ ಆಗಲೇ ತಾಸು ಹೋಯ್ತು ನಾವು.
ಏ ಹೋಯ್ತಲ್ಲ.
ಏ ಬೇರು ಹೇಳೋ ಊಟಕ್ಕೆ ಬಾರೋ ಅಂತ ಹೇಳಿ.
ಏ ಬಿರು ಹೇಳು ಉಳ್ಳಾಕ್ ಬಾ ಹೊಸೋಗ್ಯದ.
ಹಂಗೆ ಬಂದೇನಿ,
ಏ ಇಲ್ಲ.
ಪಗಾರ ತಗೋತೀನಿ.
ಏ ತೋತೇವಲ್ಲ.
ಮತ್ತೆ ನಿನ್ಯಾಕೆ ಎಬಸ್ಬೇಕಪ್ಪ ನಾನು?
ಹೆಂಗೇನೋಪ್ಪ, ಹೊಟ್ಟೆ ಹೊಟ್ಟೆ ಹಸುವಾಗಿತ್ರಿ.
ಹೊಟ್ಟೆ ಹಸು ಅಲ್ಲ, ಹೊಟ್ಟೆ ಉಣ್ಣಾಕ ಬಾ ಅಂದ್ರೆ ಹೇಳೋಲ್ ನೀನು.
ಹಾ ಹಾ ನಿದ್ದೆ ನಿದ್ರಿ ಗುರುಗಳ.
ನಿದ್ದೆ ಅಲ್ಲ.
ಹೌದು.
ಈ ಸೃಷ್ಟಿ ನಿಯಮ ಏನದಪ್ಪ ಅಂತಾರ, ನಡೆಯುವ ಮನುಷ್ಯ ಎಡುವುದು ಸಹಜದ.
ಹಾ ಕುತ್ತವ್ರು ಏ ಎಡವಲ್ಲಪ್ಪ.
ಕೂತವ್ರು ಹೇಳುತ್ತಾರನ? ಹೌದಿಲ್ಲ?
ಹೌದು.
ಅದಕ್ಕೆ ಒಂದು ದಿವಸ ಒಡ್ಡು ಶಿವನ ಸತ್ಯ ಸಂಘದೊಳಗ ದಿನನಿತ್ಯದೊಳಗ ನಾವು ಸೇವಾ ಮಾಡ್ತೇವಪ್ಪ ಅಂತಂದ್ರ ಎಲ್ಲವೆಲ್ಲ ನಾಳೆ ಎಡುತ್ತ ತಿಳ್ಕೊಂಡು ಇವತ್ತಿನ ದಿವಸ ದೈವಕ್ಕೆ ಏನ್ ಹೇಳಿವಪ್ಪ ಅಂತಂದ್ರ, ಅಲ್ಪ ದೋಷಗಳಾದವಪ್ಪ ಅಂತಾರ, ಆ ತಪ್ಪುಗಳನ್ನ ಹೆಂಗ ಸ್ವೀಕಾರ ಮಾಡಪ್ಪ ಅಂತ ಕೇಳಿದ್ರ,
ಹೌದು. ಹಾ, ಏನ್ ಹೇಳಿರಿ? ಸರ್, ಎಲ್ಲವಿಲ್ಲದ ಮ್ಯಾಲೆ ಎಡೋತ ಎಡೋದು ಸಹಜ ಹೆಂಗೈತ್ ನೋಡ್ರಿ.
ಹಾ.
ನಿಮಗ್ ಮುಂಜಾನೆ ಹತ್ತು ಸಾವಿರ ಕೊಡ್ಲಿ, ಹದಿನೈದು ಸಾವಿರ ಕೊಡ್ಲಿ, ಇಪ್ಪತ್ತೈದು ಸಾವಿರ ಕೊಡ್ಲಿ, ಕಮಿಟಿ ರೊಕ್ಕ ಕೊಡೋರ್ ಅದಾರ. ಅದ್ರಾಗ ಅರ್ಧ ಕಟ್ಟಾಕು ಸಹಜ ಅಂತಾರ. ಇದಕ್ಕೆ ಏನಂತೀರಿ? ಯಾಕ್ರಿ ಕಟ್ ಮಾಡಿ ಕೊಡ್ರಿ ಅವ್ರಿ ಹಡಿ ಚಪ್ಪಾಳೆ.
ಹಾ, ಆಯ್ತು. ಈ ಮಟ್ಟಾಳ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಸ ಯಾವ ನಮ್ಮ ದೇವಸ್ಥಾನ ಸಹ ಕಮಿಟಿ ಅವರಿಗೆ ಏನ್ ಹೇಳ್ತೀನಿ ಅಂದ್ರೆ ಕಟ್ ಆಗೋಲ್ಯಾಕ ಆಗೋಲ್ಯಾಕ ನಿನಗೂ ಕಟ್ಟಾಕ ನೋಡಪ್ಪ.
ಹೌದು. ಅರ್ಧ ಕಟ್ ಮಾಡಿ ಕೊಡೋರಿ ಸರ್. ಯಾಕೆ ಕಟ್ಟಾಕವ್ರಿ? ನಮ್ಗೆ ಯಾಕೆ ಕಟ್ಟಾಕಾವು?
ನಿನಗ ಈ ಮ್ಯಾದಾಗ ನೀ
ಏ ತಪ್ಪ, ನಿಮ್ ಮುಂಬೆ ಹಾಡ ಹೆಣಕ್ ಬಿಡ್ದಾರ ಅವ್ರ್ ರೊಕ್ಕ. ಆ? ಆಟ ಹಚ್ಚಿರಿ.
ಏನ್ ಅಡ್ಡಿ ಇಲ್ಲ, ನೀವು ಶಾಂತತೆನ ಕಾಪಾಡ್ರಿ. ಡೊಳ್ಳಿನ ಹಡಿಕೆ ಬಾಳ ಮಾರ್ಮಿಕ ಆಗಾಕಾವು. ನೀವು ನಡಬಾರಕ ಗದ್ದಲ್ದಾಗ ಗಿದ್ದನಿಗೆ ಎಬ್ಸಕ್ ಹೋಗ್ಬೇಡ್ರಿ.
ಹೌದು.
ಬೇರು ಇವತ್ತಿನ ದಿವಸ ನಾವು ಮಾಡಿರ್ತಕ್ಕಂತ ತಪ್ಪುಗಳನ್ನ ಇಲ್ಲಿ ಎಲ್ಲಾ ಮಟ್ಟಾಳ ಗ್ರಾಮದೊಳಗೆ ಕೂಡಿರ್ತಕ್ಕಂತ ಗುರಿಯರು ಯಾವ ಪ್ರಕಾರವಾಗಿ ತಪ್ಪುಗಳನ್ನು ಸ್ವೀಕಾರ ಮಾಡಪ್ಪ ಅಂತ ಕೇಳಿದ್ರ, ಒಂದು ಸಣ್ಣ ಮಗು ತನ್ನ ತಾಯಿಯ ತೊಡೆ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದ ಕಾಲಕ್ಕ, ಆ ತಾಯಿ ಮಲಮೂತ್ರನಂತ ಬದಿಗೊತ್ತಿ ಮರಳಿ ತನ್ನ ಮಗನ ಯಾವ ಪ್ರಕಾರವಾಗಿ ಎತ್ತಿ ಆಡಿಸ್ತಾಳ ನೋಡು.
ಹೋರಿ. ಹೌದು. ಹಾ, ನಿಮ್ಮ ಮನೆಯಲ್ಲಿ ಹೌದು, ಹೆಂಗ? ಹೌದು.
ಅದೇ ಪ್ರಕಾರವಾಗಿ ಇವತ್ತಿನ ದಿವಸ ನಾವು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಇವತ್ತಿನ ದಿವಸ ನೀವು ಬದಿ ಬದಿ ಸತ್ಯ ಅನ್ನುವಂತ ನೀವು ಸ್ವೀಕಾರ ಮಾಡ್ತಾ ತಿಳ್ಕೊಂಡು ಈ ಮೈಕಲ್ಲಿ ನಿಮ್ಮ ಎಲ್ಲರ ಪಾತ್ರ ತಿಳ್ಕೊಂಡು ದೈವಕ್ಕೆ ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ.
ಹೌದು. ಆಗಲಪ್ಪ, ಆಗಲ್ಲ.
ಅದಕ್ಕೆ ಬಹಳ ಮಾತಾಡೋದು ಬೇಡ.
ಹೌದು.
ವರ್ಷಕ್ಕೊಮ್ಮೆ ಬೀರ್ ದೇವ್ರ ಜಾತ್ರೆ ಮಟ್ಟಾಳ ಗ್ರಾಮದೊಳಗ ಮಾಡ್ತಾರೆ.
ಏ ಮಾಡ್ತಾರ ವರ್ಷಕ್ಕೊಮ್ಮ.
ಹಾ, ವರ್ಷಕ್ಕೊಮ್ಮೆ ಮಾಡ್ತಾರ.
ಹೌದು.
ಈ ಮಟ್ಟಾಳ ಗ್ರಾಮದೊಳಗ ಹೋದ ವರ್ಷ ಅಳಿಗೆ ಪಿಂಟುನ ಮತ್ತ ನಮ್ಮ ಪಡಗನೂರ್ ಗುರುನಾಥ ಮಾಸ್ತರ್ಗ
ಹಾ, ಅಳಿಗೆ ಪಿಂಟು ಮಾಸ್ತರ, ಪಡಗಾನೂರ್ ಗುರುನಾಥ್ ಮಾಸ್ತರ್ ಕೂಡ್ಸಿದ್ರು.
ಕೂಡ್ಸಿದ್ರು. ಹಚ್ಚಿ ವರ್ಷ ಹೊಳ್ಳಿ ನಮ್ಮದಿತ್ತು.
ಹಾ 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 ರೊಕ್ಕ ಹೆಚ್ಚಾಗಿ ಹಚ್ತಾರ ನಮ್ ಕಡೆ. ಬೇಕಾದ್ರೆ ಕೇಳ್ರಿ. ಓ
ಅವ್ರಿಗೆ ಗೊತ್ತಾಗಲ್ಲ, ಅವರು ಅವ್ರಿಗೆ ಗೊತ್ತಾಗಲ್ಲ. ಸುಂದರ ಇಲ್ಲಿ ಕಮಿಟಿ ಅದಿದೆ, ಅವ್ರು ಹೇಳ್ತಾರ, ಅವ್ರು ಹೇಳ್ದಂಗೆ ಕೇಳಕತ್ತಿ.
ಹಾ.
ಈ ಡೊಳ್ಳಿನ ಪದ ಆಗಲಿ, ಪುರಾಣ ಆಗಲಿ, ಪ್ರವಚನ ಆಗಲಿ, ಕೀರ್ತನ ಆಗಲಿ, ಭಜನ ಆಗಲಿ,
ಹಾ, ಎದಕ್ ಹಚ್ತಾರಿ ಗುರುಗಳ?
ಇವುಗಳನ್ನೆಲ್ಲ ಯಾಕೆ ಕೇಳ್ಬೇಕಾದ್ರೆ, ಯಾಕೆ ಹಾಡ್ಬೇಕೇನಪ್ಪ ಅಂತಾರ.
ಹೌದು.
ಎಂಬತ್ತು ಮೂರು ಲಕ್ಷದ ತೊಂಬತ್ತು ಒಂಬತ್ತು ಸಾವಿರದ
ಹಾ
ಒಂಬೈನೂರ ತೊಂಬತ್ತು ಒಂಬತ್ತು ಜೀವರಾಶಿಗಳನ್ನ ತಿರುಗಿ ಕೊನೆಯದಾಗತಕ್ಕಂಥ ಅರಿವಿನ ಜನ್ಮಕ್ಕೆ ನಾವು ನೀವು ಬಂದ ಬಳಕ
ತಿರುಗಿ ತಿರುಗಿ ಹಾ, ಏನ್ ಮಾಡ್ಬೇಕ್ರಿ ಗುರುಗಳ?
ತಿಳಿದು ಕೂಡ ತಿಳಿಲ್ಲದೆ ಎಷ್ಟೋ ತಪ್ಪುಗಳನ್ನ ಈ ಮಾಯಾ ಪ್ರಪಂಚದೊಳಗೆ ಬಿದ್ದು ನಾವು ನೀವು ಎಲ್ಲರೂ ಕೂಡ ಕುಮ್ಮನ್ ಮಾಡಿಬಿಟ್ಟಿರ್ತೇವೆ.
ಹೌದಪ್ಪ, ಹೌದು, ಮಾಡಿಬಿಟ್ಟೆವು.
ಆ ಮಾಡಿರ್ತಕ್ಕಂಥ ಒಂದು ಕರ್ಮದ ಗಂಡ ನಾಶ ಹೋಗ್ಬೇಕಾಗಿತ್ತಾರ.
ಹಾ, ಸನ್ಮಾನ. ಏ ಫೋಟೋ ಹೊಡ್ರಿ ಹುಡುಗರ.
ಕಮಿಟಿಯವರ ಸನ್ಮಾನ ಮಾಡ್ಬೇಕು. ಶಿವಾನ್ ಮಾಸ್ತರ್ ಅವರ ಮಾನ್ಯ ಬರ್ಲಾರ್ಕ ಕಮಿಟಿ ಅವ್ರ ಏನ್ರ ಅಂದ್ರ ಸ್ವಲ್ಪ ವಿಶ್ವಾಸಬೇಕಾಗಿ ವಿನಂತಿ.
ಹೆಣ್ಮಕ್ಳ ಹುಡುಗರ ಇಬ್ರು ಎದ್ದು ಬರ್ರಿ. ಅಗಳವ್ರ ಅಕ್ಕೋನೆ ಸನ್ಮಾನ ಮಾಡಿ ಹೋಗ್ಬೇಕು ನೀವು. ಹುಡುಗರು ಇಬ್ರು ಬರ್ರಿ. ಅಗಳವ್ರ ಬರ್ಕತ್ತೀರಿ ನೀವು.
ಹಾ, ಕೈ ಹಾಕಿ ಅದು ಈ ಬೇಕ್ರಿ ನಾ.
ಹಾ, ಒಮ್ಮೆ ಕ್ಯಾನ್ಸಲ್ಗೆ ಬೆಂಕಿ ಹಚ್ಚಿತ್ತು.
ಈ ಗಬ್ಬಾದ ಎಮ್ಮೆ ತಂದ್ರಿ ಬರಬರಿ ನೀವು.
ಹಾ,
ಅದು ಈ ಬೇಕಾದ್ರೆ ಇನ್ನೊಂದು ಸಂದ ಒಟ್ಟ.
ಇಲ್ಲ ಇಲ್ಲಾಂದ್ರೆ ಎಮ್ಮಿ ಹೊಡಿತಾವ ನೋಡ್ರಿ ಆಯ್ತ.
ಏಯ್
ಅವ್ರದ್ದು ಬರಾಬರಿ ಅದ ಕಮಿಟಿ ಅವ್ರದ್ದು ಗುರುಗಳ.
ಹೆಂಗತ್ರಿಪ್ಪ?
ಈ ಎಮ್ಮಿ ಹೊದಿದ್ರೆ ಪಟ್ನೆ ಹಿಡ್ಕೊಂಡು ಕಡಿಯಕ್ ಆಗ್ಬೇಕತ್ತಾರ ಅವ್ರು, ಹೈನಾ ಉಡ್ಬೇಕತ್ತಾರ ಅವ್ರು.
ಹೌದಲ್ಲ?
ಹೌದು, ಹೈನಾ ಉಡಿಸೇ ಹೊಟ್ಟೇವ್ ನಾವು.
ಇವತ್ತಿನ ದಿವಸ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳನ್ನು ತಿರುಗಿ ಇಲ್ಲಿ ಬಂದೇವ್ ನಾವು.
ಏ ಬಂದೇವಲ್ಲ ಮಾನವ ಜನ್ಮಕ್ಕ.
ತಿಳಿದೂ ಕೂಡ ತಿಳಿಲಾರ್ದ ಎಷ್ಟೋ ತಪ್ಪುಗಳು ನೀವು ಮಾಯಾ ಪ್ರಪಂಚದೊಳಗೆ ಬಿದ್ದು ನಾವು ಯಾರು ಕೂಡ್ಕೊಂಡು ಮಾಡಿಬಿಟ್ಟೇವಿ.
ಹೌದಪ್ಪ ಹೌದು, ಮಾಡಿಬಿಟ್ಟೆವು.
ಆ ಮಾಡಿರ್ತಕ್ಕಂಥ ಒಂದು ಕರ್ಮದ ಗಂಟನ ಆಸೆ ಹೋಗ್ಬೇಕೈತಾರ.
ಹಾ, ಏನ್ ಮಾಡ್ಬೇಕ್ರಿ ಗುರುಗಳ?
ಯಾವ ಅಮೋಷನ ಮುತ್ಯ ರೇವಣ ಸಿದ್ಧ, ಬೀರದೇವರ ಮಲ್ಕಾ ಸಿದ್ಧ, ಮಾಧುಲಿಂಗ ರೇವಣ ಸಿದ್ಧ,
ಹೌದಪ್ಪ ಹೌದು, ಲಚ್ಚಾಣ ಸಿದ್ಧಲಿಂಗ, ಮೂಳಕೋಡ ಎಲ್ಲಲಿಂಗ, ಬಂತನಾಳ ಶಂಕರಲಿಂಗನಂತ ಗುರುಗಳನ್ನ ಮಾಡ್ಕೊಂಡ್ರ.
ಶರಣರು ಸಂತರು ಮಾತರು ಮಾಡಿರ್ತಕ್ಕಂಥ ಲೀಲೆಗಳನ್ನ ಭಕ್ತಿಯಿಂದ ಹಾಡೋದೇ ಆಗಲಿ
ಹೌದು. ಹಾ, ಹಾಡೋದನ್ನೇ ಭಕ್ತಿಯಿಂದ ಕೂತು ಕೇಳುದೇ ಆಗಲಿ.
ಕೇಳೋದಾಗಲಿ ಮಾಡಿದ್ರೆ ನಾವು ಮಾಡಿರ್ತಕ್ಕಂಥ ಕರ್ಮದ ಗಂಟೆ ಇವತ್ತು ನೀವು ನಾಶ ಹೋಗಂತ ಹೇಳಿ ಜ್ಞಾನಿ ಇದ್ದ ಕೈ ಎತ್ತೇಳೋಣ.
ಹೌದು,
ಅಂತ ಜ್ಞಾನಿ ಮನೆ ಮೇಲೆ ವಿಶ್ವಾಸವನ್ನ ಕೊಟ್ಟ ಇವತ್ತಿನ ದಿವಸ ನಾವೆಲ್ಲರೂ ಎದಕ್ಕೆ ಕುಡಿಯೋಪ್ಪ ಅಂತಾರ,
ಕೊಟ್ಟ. ಹಾ, ಎದಕ್ ಕುಡಿಯೋರಿ ಗುರುಗಳ?
ಮಾಡಿರ್ತಕ್ಕಂಥ ಒಂದು ಕರ್ಮದ ಗಂಟೆ ಕಳ್ಕೊಂಡು ಸ್ವಚ್ಛಾಗಿ
ಹಾ, ಪುನೀತರ ಆಗಬೇಕಂತ ಹೇಳಿ.
ಕೂಡೇವಿ. ಇಲ್ಲಿ ಮಜಾಕೇನು ಕೂಡಿಲ್ಲ.
ಹೌದು.
ಅದಕ್ಕೆ ನಮ್ಮ ಕಮಿಟಿ ಹಿರಿಯರು ಹೇಳಿದ್ರು ಅವರು,
ಹಾ, ಏನ್ ಹೇಳಿದ್ರು ಕಮಿಟಿ ಅವರು?
ಈ ಎರಡೂ ಮೇಳದೊಳಗ
ಹಾ, ಎರಡೂ ಮ್ಯಾಲದೊಳಗ
ಹೆಂಗ ಪ್ರಶ್ನೆ ನಡಿಬೇಕು ಹೆಂಗ ಇಲ್ಲ ಅನ್ನೋಂಥದ್ರ ಬಗ್ಗೆ ಅವರು ಬಹಳ ಮಾರ್ಮಿಕವಾಗಿ ಹೇಳಿದ್ರು.
ಹೌದು ಹೌದು, ಹೆಂಗ್ ಹೇಳಿದ್ರಿಪ್ಪ?
ಕೋಳೂರ್ಗೆ ಕಲಾ ಸಂಘದವರು ಮತ್ತು ಸುಲ್ತಾನ್ಪುರ ಕಲಾ ಸಂಘದವರು ಹಾಲು ಮತ್ತ ಹೆಡ್ಲೈನ್ ಇರ್ತಕ್ಕಂತ ಪುಸ್ತಕದೊಳಗ ಐದು ಪ್ರಶ್ನೆ ಮಾಡ್ಬೇಕು.
ಹೌದು ಹೌದು,
ಹೌದು ಹೌದಿಲ್ಲ?
ತಾನೇನೆ ಹೇಳ್ಯಾರ ಅವರು.
ಐದು ಪ್ರಶ್ನೆ ಮಾಡ್ಬೇಕು. ಆ ಐದು ಪ್ರಶ್ನೆ ಉತ್ತರ ಕೊಡ್ಲಾಕ ಸಮಯ ಬೆಳಗಿನ ಐದು ಗಂಟೆ.
ಹಾ,
ಅಂದ್ರೆ ನಸುಕಿನಾಗ ಐದು ಗಂಟೆ ತನಕ ನಿಮಗ್ ಹುಡುಕ್ಯಾಡಕ್ಕ
ಅವ್ರ ಐದು ಪ್ರಶ್ನೆ ನಿಮಗ್ ಮಾಡ್ಬೇಕು, ನೀವು ಐದು ಅವ್ರಿಗೆ ಮಾಡ್ಬೇಕು. ಹಾಲ್ ಮತ್ತೆ ಹೆಡ್ಡಿದಾಗ ಹಂಗ ಹೊತ್ತು ಹೊಂಡ ಬಾರಿ ಐದು ಗಂಟೆಗೆಲ್ಲ ಬಿಡುಗಡೆ ಮಾಡವ್ರು.
ಕಮಿಟಿಯವ್ರಿಗೆ ಮಾಡೋದಿಲ್ಲ ನಾವು, ಆ ಮ್ಯಾಲದವ್ರಿಗೆ ನಾವು ಮಾಡ್ಬೇಕು.
ಹೌದ್ರ, ಅದೇ ಹೇಳ್ರಿ.
ನಿಮ್ಮ ಕಮಿಟಿಯವ್ರಿಗೆ ನಾನು
ಇಲ್ರಿ, ಅವ್ರು ನಿಮಗ ನಿಮಗ ನೀವು ಅವ್ರಿಗೆ.
ಹಾ ಹಿಂಗ್ ಮಾಡ್ಬೇಕು.
ಹೌದು,
ಇಲ್ಲೊಂದ್ ಸ್ವಲ್ಪ ಸಂಶಯದ ಬರು,
ಏನ್ ಸಂಶಯ ಕಾಣತ್ತದಪ್ಪ?
ಐದು ಪ್ರಶ್ನೆ ಮಾಡ್ಬೇಕಂತ ಹೇಳಿದ್ರು ಅವರು.
ಹೌದು.
ಪ್ರಶ್ನೆ ಹೆಂಗ್ ಮಾಡ್ಬೇಕು?
ಹಾ, ಏನ್ ಅಲ್ಪ ವಿರಾಮ, ಫುಲ್ ವಿರಾಮ, ಫುಲ್ ಪಾಯಿಂಟ್?
ಅದಕ್ಕ ದೀರ್ಘ ಒತ್ತ ಸಂಧಿ ಇವೆಲ್ಲ ಬರ್ತಾವ ಗುರು.
ಇವೆಲ್ಲ ಹೇಳಿಲ್ಲ ಅವರು. ಇಲ್ಲಿ ನಮ್ಮ ಸುಪ್ರಸಿದ್ಧ ನಮ್ಮ ಅಟ್ಟಾಳ ಸಿದ್ದು ಮಾಸ್ತರ್ ಅದಾರ, ಮತ್ತ ನಮ್ಮ ನಾಗು ಮಾಸ್ತರ್ ಅದಾರ, ಹನುಮಂತ ಮಾಸ್ತರ್ ಅವ್ರು ಅದಾರ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ನಮಗ್ ಬಿಚ್ಚ ಹೇಳಿದ್ರಪ್ಪ ಅಂತಂದ್ರ ಮುಂದಿನ ಸಂದಿಗೆ ನಾವು ಆ ಪ್ರಶ್ನೆ ತಕೊಂಡ್ ಬಂದ ಅದನ್ನ ಮಾಡ್ತೇವೆ.
ಹಾ. ಅದನ್ನ ಮಾಡ್ತೇವ. ಹೌದು.
ಸರ್, ನೀವು ಒಂದ್ ಸ್ವಲ್ಪ ಹೇಳ್ತಾರ ಬಂದ್ರ ನಮ್ಮ ಮಾಸ್ತರ್.
ಯಪ್ಪ ಯಪ್ಪ ಅರ್ಧಪ್ಪ ನಮ್ಗೆ ಏಟ್ ಕಾಡ್ತಿ ಮನ್ಯಾಗ ಅವ ಏಟ್
ಹಾಲು ಮತ್ತೆ
ನೀ ಯಾಕೆ ಕಾಡಿ ಅಪ್ಪ ಬರೀ ಮೈಕ್
ಪಾಯಿಂಟ್ ಟು ಪಾಯಿಂಟ್ ಪ್ರಶ್ನೆ ಮಾಡತ್ತೇಳಿ ಹೇಳೇವ್ ಸರ್ ನಾವಿಲ್ಲ ನಂಗಿಲ್ಲ. ವ್ಯಕ್ತಿ ಹೆಸರಿಟ್ಟು ಮಾಡ್ರಿ, ನಡು ಅರ್ಕಾವಳಿ ಚಿಹ್ನ ಏನು ಇರಬಾರ್ದು.
ಹೌದು.
ಪಾಯಿಂಟ್ ಟು ಪಾಯಿಂಟ್ ಹಾಲ್ ಮತದೊಳಗ ವ್ಯಕ್ತಿ ಹೆಸರಿಟ್ಟು ಮಾಡ್ಬೇಕ. ಏನ್ ಅಮೋಘ ಸಿದ್ಧ ಹತ್ರ ಇಲ್ರಿ, ಮಾಳಿಂಗರ ಹತ್ರ ಇಲ್ರಿ, ಬೀರ್ದವ್ರ ಹತ್ರ ಇಲ್ರಿ.
ಹೌದು.
ಸಾವಿರ ಸಿದ್ಧಗಳ ಹೆಸರುದಾವ.
ಹೌದು ಹೌದು.
ಸಾವಿರ ಸಿದ್ಧರ ಹೆಸರುದಾವ, ವ್ಯಕ್ತಿಗಳ ಹೆಸರಿಟ್ಟು ಮಾಡಿ.
ಹೌದು, ಸಂದಿಗೊಂದು ಕುಲಾವತ್ತು.
ಇಲ್ಲ, ಐದು ಗಂಟೆ ಮಟ್ಟ ಟೈಮಿಂಗ್ ಅದ.
ಹಾ.
ಐದು ಗಂಟೆಗೆ ಏನೈತಿ, ನಿಮಗೆ ಎಷ್ಟು ಸಿಕ್ಕವ ನಿಮಗೆ ಎಷ್ಟು ಸಿಕ್ಕವ ಬಂದು ಇಲ್ಲಿ ಕಮಿಟಿ ಅವ್ರು ಬರ್ತಾರ, ಅವಾಗ ಅವ್ರ ಕೈ ಚೀಟಿ ಕೊಡ್ರಿ, ನಿಮ್ ಪುಸ್ತಕಗಳು ಕೊಡ್ರಿ.
ಹೌದು.
ಸಿಕ್ಕಿಲ್ಲ ಅಂದ್ರೆ ಸುಮ್ಮ ಪೇಮೆಂಟ್ ತಗೊಂಡ್ ನಿಮ್ಮ ಊರಿಗೆ ರೈಟ್.
ಹೌದಾ? ಕಡೆಗೆ ಅಂಕಿಲ್ ಪಿ ತಂದು ತೋರಿಸ್ರಿ.
ಬೇರು ತಡ್ಕೊಳ್ಳೋದಾಗ್ಯದ ಇವ್ನು.
ಹೋದೆ. ಇವ ತಡ್ಕೊಳ್ಳೋ ಮನುಷ್ಯ ಅಲ್ರಿ ಅವ ಬಾಳ.
ಬಸ್ ಬಸ್ ಆ ಬ್ಯಾರೆ ಮಾಡ್ದಾಗ ಹೋದಾಗ ಮಾತಾಡಕತ್ತಿ.
ಹಾ.
ಹಾ, ಇಲ್ಲಿ ಇನ್ನೊಂದು ಮಾತ ನಮ್ಮ ಸಿದ್ದು ಮಾಸ್ತರ್ ಅವರು ಬಹಳ ಮಾರ್ಮಿಕವಾಗಿ ಹೇಳಿದ್ರು.
ಏ ಹೇಳಿದ್ರಿಪ್ಪ.
ವ್ಯಕ್ತಿ ಹೆಸರಿಟ್ಟು ಪ್ರಶ್ನೆ ಕೇಳ್ಬೇಕು, ಸಾವಿರದ ಏಳು ಮಂದಿ ಸಿದ್ರ ಅದಾರ ಅಂತ ಹೇಳಿದ್ರು.
ಹಾ. ಹೌದು.
ಈ ಕೆಲವೊಂದು ಮಂದಿ ಹೆಡ್ಡಿಂಗ್ದಾಗ ನನ್ನ ಶಿವ ಪಾರ್ವತಿ ಹಿಂಗ ಹಾಕ್ತಾರೆ.
ಹೌದಪ್ಪ, ಹೌದು.
ಹೌದಲ್ಲ?
ಹೌದು.
ಈ ಶಿವ ಪಾರ್ವತಿ ಬ್ರಹ್ಮ ವಿಷ್ಣು ಇಂದ್ರ ಮಹೇಂದ್ರ ಅಗ್ನಿ ವಾಯು ಗರುಡ ಹಿಂಗ ಹಾಕಿದ್ರೆ ನಡೀತದೋ ಅಥವಾ ಏನು? ಬರೀ ಸಿದ್ಧರ ಹೆಸರೇನ್ ಹಾಕು ನಾನು.
ಆ ಎಲ್ಲಾರು ಮಾತಾಡ್ರಿ. ಒಂದ್ ವಿನಂತಿ ಐತ್ರಿ ನಿಮ್ಮಲ್ಲಿ. ಆ ಪ್ರಶ್ನೆ ಹಾಕ್ತಾರೆ ಹಾಲು ಮತದೊಳಗ ಬರೋಬರ್ ಐತಿ, ಅದಕ್ಕೆ ವಿಶ್ವೀಯ ಎಷ್ಟು ತಕ ಐತಿ ಅದನ್ನ ಹೇಳ್ಬೇಕ್ರಲ್ಲ ಒಂದ್ ಸ್ವಲ್ಪ ಕಮಿಟಿ ಮಾಡೋರ.
ಹಾ, ಹೇಳ್ತಾರ ತೆಗೀರಿ.
ಆ ಇಷ್ಟನೇ ವಿಷಯದಿಂದ ಇಷ್ಟನೇ ವಿಷಯ ತಕ ಬುಕ್ನ್ಯಾಗ ಸವಾಲ್ ಹಾಕಬೇಕು. ಏನ ಇಷ್ಟನೇ ಇಶ್ಯೂ ಬಿಟ್ರೆ ಎಲ್ಲಾ ಬುಕ್ ನಡೀತಾವ ಅದನ್ನ ಹೇಳ್ಬೇಕು.
ಅದೇ ಹತ್ತು ತಪ್ಪ ಬೆಂಕಿ.
ಇದನ್ನ ಹೇಳ್ಬೇಕು ನೋಡ.
ಹೇಳ್ತಾರ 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 ತಡ್ರಿ ತಡ್ರಿ.
ಇಲ್ಲಿ ದಮರ ರಾಯ ಮಾಸ್ತರ್ ಅವ್ರ, ನೀವು ಆ ಕಡೆ ಚಿಕ್ಕೋಡಿ ತಾಲೂಕದಾಗ್ರಿ. ಇದು ನಮ್ಮ ಬಸವ ಜನ್ಮಭೂಮಿ, ಬಸವಣ್ಣವ್ರು ಹುಟ್ಟಿದಂತ ನಾಡದ. ಇಲ್ಲಿ ನಮ್ಮ ಮಟ್ಟಾಳ ಗ್ರಾಮದಾಗ ಜಡ್ಜ್ಗಳು ಅದಾರ.
ಏ ಅದಾರ.
ನೀವು ಕೂತ್ ಬಿಡ್ರಿ, ನೀವು ಅಲ್ಲಿ ಕುಂದ್ರಿ ಇಲ್ಲಿ.
ಒಂದ್ ಕುರ್ಚಿ ಕೊಡಿ.
ಬಸವಣ್ಣವ್ರು ವಿಶ್ವಕ್ಕೆ ಗುರು ಆಗ್ಯಾರ ಅವ್ರು. ಅಲ್ಲಿ ಚಿಕ್ಕೋಡಿ ಆಗ್ರಿ ನೀವು.
ಹಾ.
ಚಿಕ್ಕೋಡಿ ತಾಲೂಕದಾಗ ಇರ್ರಿ ನೀವು, ಕೂತ್ ಬಿಡ್ರಿ ರಾಯ ಮಾಸ್ತರ್ ಅವ್ರು. ನಮ್ಮ ಇಲ್ಲಿ ವಿಶ್ವ ಗುರುಗಳದಾರ. ಯಾರು ನಮ್ಮ ಸಿದ್ದು ಮಾಸ್ತರ್ ಅದಾರ, ಆಯ್ತ ನಮ್ಮ ನಾಗು ಮಾಸ್ತರ್ ಅವ್ರು ಅದಾರ, ಹನುಮಂತ ಮಾಸ್ತರ್ ಅವ್ರು ಅದಾರ. ಇಲ್ಲಿ ನೀವು ಭಾಗವಹಿಸಕ್ ಹೋಗ್ಬೇಡ್ರಿ. ಇಲ್ಲಿ ಮಟ್ಟಾಳ ಗ್ರಾಮದ ಒಬ್ಬ ಏನು ಸಣ್ಣ ಕೂಸು ಏನ್ ಹೇಳ್ತಾರ ಅದ್ರ ಪ್ರಕಾರ ನಡೀದು.
ಇವತ್ತ ಸರ ನಾವೇನ್ ಹೇಳ್ತಾ ಕೇಳ್ರಿ, ನೀವು ಒಟ್ ಇವತ್ತ ಪ್ರಿಂಟ್ ಮಾಡ್ಕೊಂಬರ್ಕರ ಪಾಯಿಂಟ್ ಟು ಪಾಯಿಂಟ್ ವ್ಯಕ್ತಿ ಹೆಸರಿಟ್ಟಿರ್ಬೇಕ.
ಹಾ, ಓಕೆ.
ಕೆಲಸ ಐದು ಗಂಟೆ ಮಟ್ಟ ಟೈಮಿಂಗ್ ಬಹಳ ಮಾತಾಡುವಂಗಿಲ್ಲ. ನಿಮಗೂ ಹೆಮ್ಮೆದವ್ರಿಗೆ ಹೇಳ್ತೇವೆ, ಎಷ್ಟು ಕೆಲಸ ಅಷ್ಟ.
ಹಾ ಹಾ
ಬಹಳ ಉದ್ದ ಹೋಗಂಗಿಲ್ಲ. ಒಟ್ಟು ಮಾಸ್ತರ್ಗಳು ಬರ್ಬಾರ್ದು, ಬರೀ ಪ್ರಶ್ನೆ ತಗೊಂಬರ್ರಿ ನೀವು ಸಾಕು. ಸಿದ್ದಮ್ಮಕ್ಕ ಈಚೆ ಕಡೆ ಬಸಮ್ಮಕ್ಕ ಮಾತಾಡ್ತಾರ.
ಹಾ, ಓಕೆ, ಎಸ್.
ಬಹಳ ನೀವು ಮಾತಾಡಕತ್ತೀವಿ, ನೀವೊಂದ್ ತಾಸ ಹಿಂದ ಅವ್ರಿಗೆ ಇದ್ರ ಹಚ್ಚುದು, ಅವ್ರೊಂದ್ ತಾಸು ನಿನ್ನ ಮುಂದೆ ಇದ್ರ ಹಚ್ಚುದು ಬೇಡ.
ಹಾ.
ಯಾಕಂದ್ರೆ ಮತ್ತೆ ಜನ ಎದ್ದು ಹೋಗಿ ಸಮಸ್ಯೆ ಆಕದ. ಬೇರೆ ಸಾಕು.
ಹಾ, ಬರೋಬ್ಬರಿ ಐತಿ. ಈಗ ಅಗದಿ ಸೂಕ್ಷ್ಮ ಹೇಳ್ಯಾರ ಬಿಡೋರು.
ಹೌದ್.
ಇಟ್ರ ಮ್ಯಾಲ ನಾವ್ ತಿಳ್ಕೊಂಡು ಹೋಗ್ಬಿಡುದು.
ಹೌದ್.
ಹೌದಲ್ಲ? ಈಗ ಒಂದ್ ಸಣ್ಣದು ಒಂದ್ ಏನ್ ಹಾಡೋಣಪ್ಪ?
ಕ್ಯಾಲಿ.
ಹಾ, ಕ್ಯಾಲಿ ಹಾಡಿ ನಮ್ಮ ಸರಜೋಡಿ ಕಲಾಸನ ಪಾಳಿ ಹೊಕ್ಕ ದೈವೆಲ್ಲರೂ ಶಾಂತತೆಯಿಂದ ಆಲಿಸ್ಬೇಕೆ ವಿನಂತಿ.
ಹೌದ್.
ಎಷ್ಟು ಚಂದ ಆಕ್ಕವ್ರಿ ನಿಮ್ಮ ಊರ ಕಾರ್ಯಕ್ರಮ. ಒಂದ್ ಸ್ವಲ್ಪ ಒಟ್ಟ ನೀವು ಶಾಂತತೆಯನ್ನು ಕಾಪಾಡ್ರಿ. ನೋಡಕತ್ತಿರ್ಬೇಕಾರ ಈ ಮಟ್ಟಾಳದ ಹಂಗ ಹರಕಿ ಎಲ್ಲಿಯಾಗಲ್ರಿ. ಯಾಕಂದ್ರ ಮಾಸ್ತರ್ಗಳು ಹಂಗ ಮೂರು ಮಂದಿ ಅದಾರಿ, ಬ್ರಹ್ಮ, ವಿಷ್ಣು, ಮದೇವ, ಮಹೇಶ್ವರನ್ ಹಂಗ. ನೀವು ಶಾಂತತೆಯನ್ನು ಕಾಪಾಡ್ರಿ. ಬರೇ ಈಗ ಒಂದ್ ಸಣ್ಣ ಚಾಲ್ ಹಾಡಿ ನಮ್ಮ ಕಲಾವಂತರಿ ಪಾಳಿ ಹೊಕ್ಕ ದೈವ ಎಲ್ಲರೂ ಶಾಂತತೆಯಿಂದ ಆಲಿಸ್ಬೇಕಾ ವಿನಂತಿ.
ಹೌದ್.
ಬರ್ದಲ್ಲ ಮಾಸ್ತರ್, ಬರ್ದಲ್ಲ, ಇನ್ನ ಹಳೆ ಹೇಳೇ ಬಿಟ್ರಲ್ಲ ಈಗ.